Super prime at 9ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ, ವಿದೇಶಗಳಲ್ಲಿ ನಡೆದಿರುವ ಟಾಪ್ 18 ಸುದ್ದಿಗಳನ್ನು ನೋಡೋಣ. ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿ ವಿಚಾರವನ್ನ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಳ್ಳಿ ಹಾಕಿದ್ದಾರೆ. ನವೆಂಬರ್ನಲ್ಲಿ ಯಾವುದೇ ಕ್ರಾಂತಿಯೂ ಇಲ್ಲ, ಭ್ರಾಂತಿಯೂ ಇಲ್ಲ, ಇವೆಲ್ಲವೂ ಸುಳ್ಳು. ಗ್ಯಾರಂಟಿ ಯೋಜನೆಗಳು ನಿಂತಿಲ್ಲ, ಗ್ಯಾರಂಟಿ ನಿಂತಿವೆ ಅಂತ ಯಾರು ಹೇಳಿಲ್ಲ. ಇದರ ಬಗ್ಗೆ ಏನಾದರೂ ದಾಖಲೆ ಇದ್ರೆ ಕೊಡಿ ಅಂತ ಸವಾಲು ಹಾಕಿದ್ರು. ಅಲ್ಲದೇ ಬಿಜೆಪಿಯವರಿಗೆ ಮಾಡೋಕೆ ಕೆಲಸ ಇಲ್ಲ, ಅದಕ್ಕೆ ಬೇಕಾಬಿಟ್ಟಿಯಾಗಿ ಮಾತಾಡ್ತಾರೆ ಅಂತ ಸಿಎಂ ಸಿಟ್ಟು ಹೊರಹಾಕಿದ್ರು. ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಕಚ್ಚಾಟ ನಡೀತಿದೆ ಅಂತ ಬಿಜೆಪಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ಲೇವಡಿ ಮಾಡಿದೆ. ಸರ್ಕಾರದೊಳಗಿನ ಕುರ್ಚಿ ಬಡಿದಾಟಕ್ಕೆ ರಾಜ್ಯಕ್ಕೆ ಗರ ಬಡಿದಂತಾಗಿದೆ. ಬೆಳಗಾದ್ರೆ ನಾನು ಸಿಎಂ, ನಾನು ಸಿಎಂ ಅಂತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ. ರಾಜ್ಯಕ್ಕೆ ಈಗ ಪರ್ಮನೆಂಟ್ ಸಿಎಂ ಬೇಕಾಗಿದ್ದಾರೆ, ಅತಿಥಿ ಮುಖ್ಯಮಂತ್ರಿಗಳಿಂದ ಆಡಳಿತ ನಡೆಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಕಾಲೆಳೆದಿದೆ. ಸಿಎಂ ಸಿದ್ದರಾಮಯ್ಯನವರು ಮೊದಲಂತೆ ಇಲ್ಲ ಅಂತ ಮಾಜಿ ಸಚಿವ ಕೆಎನ್ ರಾಜಣ್ಣ, ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಅವರು, ಈ ಬಗ್ಗೆ ರಾಜಣ್ಣ ಅವರನ್ನೇ ನೀವು ಕೇಳಬೇಕು, ಹೇಗಿರಬೇಕು ಎಂದು ಹೇಳಲು ಆಗೋದಿಲ್ಲ ಅಂತ ಹೇಳಿದರು. ಇತ್ತ 2.5 ವರ್ಷ ನಾನೇ ಸಿಎಂ ಎಂದು ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಮಾತನಾಡಿದ ಅವರು, ಈಗಾಗಲೇ ಗೊಂದಲಕ್ಕೆ ತೆರೆ ಎಳೆಯಲಾಗಿದೆ, ಅಂತಿಮವಾಗಿ ಹೈಕಮಾಂಡ್ ಈ ಬಗ್ಗೆ ಹೇಳಬೇಕು ಅಂತ ಹೇಳಿದರು. ಮೂಡಾ ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂಡಾ ಅಧಿಕಾರಿಗಳೇ ಅಕ್ರಮದಲ್ಲಿ ಭಾಗಿಯಾಗಿರುವುದು ಸಾಬೀತಾಗಿದೆ. ಅಕ್ರಮವಾಗಿ ನೀಡಿದ್ದ 440 ಕೋಟಿ ರೂಪಾಯಿ ಮೌಲ್ಯದ 252 ನಿವೇಶನಗಳನ್ನು ಜಾರಿ ನಿರ್ದೇಶನಾಲಯ ಮುಟ್ಟುಗೋಲು ಹಾಕಿಕೊಂಡಿದೆ. ಮೂಡಾ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಬಳಿ ಇದ್ದ 40 ಕೋಟಿ 80 ಲಕ್ಷ ಮೌಲ್ಯದ 32 ಸೈಟ್ಗಳನ್ನು ಕೂಡ ಇಡಿ ಸೀಸ್ ಮಾಡಿದೆ. ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರು. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಬಯಲುಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಆಂಧ್ರದಿಂದ ನೇರವಾಗಿ ಕೃಷ್ಣಾ ನದಿ ನೀರು ಹರಿಸುವುದಕ್ಕೆ ಮನವಿ ಮಾಡಲಾಯಿತು. ಮನವಿಗೆ ಸ್ಪಂದಿಸಿದ ಪವನ್ ಕಲ್ಯಾಣ್ ನೀರಿನ ಸಮಸ್ಯೆ ಬಗೆಹರಿಸಲು ಸಹೋದರನಾಗಿ ಪ್ರಯತ್ನಿಸ್ತೀನಿ ಅಂತ ಹೇಳಿದ್ದಾರೆ. ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಮತ್ತೊಂದು ಮೇಜರ್ ಸರ್ಜರಿ ಆಗಿದೆ. 27 ಜನ ಡಿವೈಎಸ್ಪಿಗಳ ವರ್ಗಾವಣೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಕೂಡಲೇ ನಿಗದಿತ ಜಾಗದಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಲು ಸೂಚಿಸಿದೆ. Chandrashekar G, Muralidhar PK, Nagaraj KR, Rajanna DG ಅವರನ್ನು ವರ್ಗಾವಣೆ ಮಾಡಿ ಆದೇಶ ಹೊರಡಿಸಿದೆ. ಕೊಪ್ಪಳದಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ 2,000 ಕೋಟಿ ರೂಪಾಯಿಗೂ ಹೆಚ್ಚಿನ ಅಭಿವೃದ್ಧಿ ಯೋಜನೆಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ಸಮಾವೇಶದಲ್ಲಿ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಬಿಜೆಪಿಯವರಿಗೆ ಸವಾಲು ಎಸೆದಿದ್ದಾರೆ. ಬಿಜೆಪಿಯವರ ಅವಧಿಯಲ್ಲಿ ಬಡವರಿಗೆ ಒಂದು ಮನೆ ನೀಡಿದರೆ ನಾನು ಇಂದೇ ರಾಜ್ಯಪಾಲರನ್ನ ಭೇಟಿಯಾಗಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟ ಪ್ರಕರಣದ ತನಿಖೆ ಮ್ಯಾರಥಾನ್ ರೀತಿಯಲ್ಲಿ ನಡೀತಾನೇ ಇದೆ. ಇದುವರೆಗೂ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಸಿಕ್ಕಿಲ್ಲ. ಇದೇ ವಿಚಾರವಾಗಿ ಬೆಂಗಳೂರಲ್ಲಿ ಮಾತನಾಡಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಧರ್ಮಸ್ಥಳ ಪ್ರಕರಣಗಳ ವರದಿ ಬೇಗ ಕೊಡೋದಕ್ಕೆ ಸೂಚಿಸಲಾಗಿದೆ. ಎಫ್ಎಸ್ಎಲ್ ವರದಿ ಬರಬೇಕು, ಎಲ್ಲವನ್ನು ಪರಿಶೀಲಿಸಿ ಎಸ್ಐಟಿ ಅವರು ವರದಿ ಕೊಡ್ತಾರೆ ಅಂತ ಹೇಳಿದರು. ಬೆಂಗಳೂರಿನ ಮೆಟ್ರೋ ಮಾರ್ಗಕ್ಕೆ ಬಸವೇಶ್ವರರ ಹೆಸರು ಇಡುವಂತೆ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯನವರನ್ನ ಸ್ವಾಮೀಜಿಗಳು ನಿನ್ನೆ ಒತ್ತಾಯ ಮಾಡಿದರು. ಸಿಎಂ ಕೇಂದ್ರ ಸರ್ಕಾರವನ್ನು ಕೇಳಬೇಕು ಅಂತ ಹೇಳಿದರು. ಇದೇ ವಿಚಾರದಲ್ಲಿ ಶಿವಮೊಗ್ಗದ ಸಂಸದ ಬಿವೈ ರಾಘವೇಂದ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಕಾಂಗ್ರೆಸ್ ನಾಯಕರು ಬಸವಣ್ಣನವರ ತತ್ವವನ್ನು ಅಳವಡಿಸಿಕೊಂಡಿಲ್ಲ. ಒಂದು ವೇಳೆ ಬಸವ ತತ್ವ ಅನುಸರಿಸಿದರೆ ಸಿಎಂ ಮೆಟ್ರೋಗೆ ಬಸವಣ್ಣನವರ ಹೆಸರಿಡಲು ನಿರ್ಧಾರ ಮಾಡಲಿ ಅಂತ ಹೇಳಿದ್ದಾರೆ. ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ ದರ್ಶನ್ ನರಕ ಅನುಭವಿಸ್ತಾ ಇದ್ದಾರೆ. ಜೈಲಧಿಕಾರಿಗಳು ಮೂಲಸೌಕರ್ಯವನ್ನು ಕೊಡ್ತಾ ಇಲ್ಲ ಅಂತೇಳಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಇದೀಗ ನ್ಯಾಯಾಧೀಶರೇ ಜೈಲಿಗೆ ಬಂದು ಪರಿಶೀಲನೆ ನಡೆಸಿ ಅಂತ 57ನೇ ಸಿಸಿಎಚ್ ಕೋರ್ಟ್ಗೆ ದರ್ಶನ್ ಪರ ವಕೀಲ ಸುನೀಲ್ ಅರ್ಜಿ ಸಲ್ಲಿಸಿ ಮನವಿ ಮಾಡಿದ್ದಾರೆ. ಜೈಲಿನಲ್ಲಿ rowdy sheeter Gubbachi Seena birthday celebration ನಡೆದಿದೆ. ದರ್ಶನ್ ಕೇಸ್ ವಿಷಯವನ್ನು ಉದಾಹರಣೆ ಕೊಟ್ಟಿದ್ದ ಸುಪ್ರೀಂ ಕೋರ್ಟ್ ದೇಶದ ಎಲ್ಲಾ ಜೈಲುಗಳಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ನೀಡದಂತೆ ಎಚ್ಚರಿಕೆಯನ್ನು ನೀಡಿತ್ತು. ಆದರೂ ರೌಡಿಯೊಬ್ಬನ ಜನ್ಮದಿನವನ್ನ ಆಚರಿಸಿಕೊಳ್ಳಲಾಗಿದೆ. News18 ವರದಿಯ ಬಳಿಕ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಎನ್ಸಿಆರ್ ದಾಖಲಿಸಲಾಗಿದೆ. ಶಿವಮೊಗ್ಗದಲ್ಲಿ ಅಮ್ಜದ್ ಕೊಲೆ ಬೆನ್ನಲ್ಲೇ ಎನ್ಐಎ ಅಧಿಕಾರಿಗಳು ಮತ್ತೆ ಜಿಲ್ಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎನ್ಐಎ ಎಸ್ಪಿ ನೇತೃತ್ವದಲ್ಲಿ ತನಿಖೆ ಆರಂಭವಾಗಿದ್ದು, ಅಮ್ಜದ್ ಕೊಲೆಗೂ ಹರ್ಷ ಕೊಲೆಗೂ ನಂಟಿರುವ ಬಗ್ಗೆ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ವಿಷಕಾರಿ ರಾಸಾಯನಿಕ ಇರುವ ಕೆಮ್ಮಿನ ಸಿರಪ್ ಸೇವಿಸಿ ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲಿ 14 ಮಕ್ಕಳು ಮೃತಪಟ್ಟಿದ್ದರು. ಇದರ ಬೆನ್ನಲ್ಲೇ ಕರ್ನಾಟಕ ಸರ್ಕಾರ ಅಲರ್ಟ್ ಆಗಿದ್ದು ಮಹತ್ವದ ಮಾರ್ಗಸೂಚಿಯನ್ನು ಹೊರಡಿಸಿದೆ. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಕೆಮ್ಮು ಅಥವಾ ಶೀತದ ಸಿರಪ್ ನೀಡಬಾರದು. ಅಲ್ಲದೆ ಬಹು ಔಷಧಿಗಳ ಸಂಯೋಜನೆ ಇರುವ ಸಿರಪ್ ಉಪಯೋಗಿಸಬಾರದು. ಕೆಮ್ಮಿನ ಸಿರಪ್ ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಬಳಸಬೇಕು ಅಂತ ಆರೋಗ್ಯ ಇಲಾಖೆ ಸೂಚಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ರಾಜಸ್ಥಾನದ ಜೈಪುರ ಸರ್ಕಾರಿ ಆಸ್ಪತ್ರೆ ಹೊತ್ತಿ ಉರಿದಿದೆ. ಬೆಂಕಿ ಕೆನ್ನಾಲಿಗೆಗೆ 8 ರೋಗಿಗಳು ಸಜೀವ ದಹನವಾಗಿದ್ದು 13 ಜನರ ಸ್ಥಿತಿ ಗಂಭೀರವಾಗಿದೆ. ಸವಾಯಿ ಮಾನ್ಸಿಂಗ್ ಆಸ್ಪತ್ರೆಯ ಟ್ರಾಮಾ ಸೆಂಟರ್ನ ಐಸಿಯುನಲ್ಲಿ ಕಳೆದ ರಾತ್ರಿ ಈ ದುರಂತ ನಡೆದಿದ್ದು, ಅಗ್ನಿ ಅವಘಡಕ್ಕೆ ಪ್ರಧಾನಿ ಮೋದಿ ದುಃಖ ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಸೇನಾಪಡೆಗೆ ಎರಡನೇ ಹೊಸ ಜಲಾಂತರ್ಗಾಮಿ ನಿರೋಧಕ ಯುದ್ಧ ಹಡಗು ಆಂಡ್ರೋತ್ ಸೇರ್ಪಡೆಯಾಗಿದೆ. ಆಂಡ್ರೋತ್ ಎಂಬುದು ಸ್ಥಳೀಯವಾಗಿ ನಿರ್ಮಿತವಾದ ಅತ್ಯಾಧುನಿಕ ಜಲಾಂತರ್ಗಾಮಿ ನಿರೋಧಕ ಯುದ್ಧ ನೌಕೆಯಾಗಿದೆ. ಇದರಲ್ಲಿ ಸುಧಾರಿತ ಸಂವೇದಕಗಳು, ಸೋಲಾರ್ ವ್ಯವಸ್ಥೆಗಳು, ಶತ್ರುಗಳ ಅನುಮಾನಾಸ್ಪದ ಚಟುವಟಿಕೆಗಳನ್ನು ಸುಲಭವಾಗಿ ಗುರುತಿಸಿ ತಕ್ಷಣವೇ ನಿಷ್ಕ್ರಿಯಗೊಳಿಸುವ ತಂತ್ರಜ್ಞಾನಗಳು ಸೇರಿವೆ.
ಪಿಒಕೆ ಅನ್ನೋದು ನಮ್ಮ ಮನೆಯೊಳಗಿನ ಕೋಣೆ ಇದ್ದಂತೆ ಎಂದು ಆರ್ಎಸ್ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾರೆ. ಮಧ್ಯಪ್ರದೇಶದ ಸತ್ನಾದಲ್ಲಿ ಮಾತನಾಡಿ, ಇಡೀ ಭಾರತ ಒಂದೇ ಮನೆ, ಆದರೆ ಯಾರೋ ನಮ್ಮ ಮನೆಯ ಒಂದು ಕೋಣೆಯನ್ನು ಬೇರ್ಪಡಿಸಿ ಆಕ್ರಮಿಸಿಕೊಂಡಿದ್ದಾರೆ. ನಾಳೆ ನಾನು ಅದನ್ನು ಹಿಂದಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿದ್ದಾರೆ. ಸಿಡ್ನಿಯ ಇನ್ನರ್ ವೆಸ್ಟ್ನಲ್ಲಿನ ರಸ್ತೆಯೊಂದರಲ್ಲಿ 60 ವರ್ಷದ ವ್ಯಕ್ತಿಯೊಬ್ಬ ಸಿಕ್ಕಲ್ಲಿ 100 ಗುಂಡುಗಳನ್ನು ಹಾರಿಸಿದ್ದಾನೆ. ರಾತ್ರೋರಾತ್ರಿ ಅಟ್ಟಹಾಸವನ್ನು ಮೆರೆದಿದ್ದು ಕಾರುಗಳ ಮೇಲೆ ಫೈರಿಂಗ್ ಮಾಡಿ ಗ್ಲಾಸ್ ಪೀಸ್ ಪೀಸ್ ಮಾಡಿದ್ದಾನೆ. ವ್ಯಕ್ತಿಯ ಹುಚ್ಚಾಟಕ್ಕೆ ಬರೋಬ್ಬರಿ 20ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಕೂಡಲೇ ಆರೋಪಿಯನ್ನು ಅರೆಸ್ಟ್ ಮಾಡಿದ್ದು ಆತನು ಗಾಯಗೊಂಡಿದ್ದಾನೆ ಅಂತ ಹೇಳಲಾಗಿದೆ. ಜಗತ್ತಿನ ಅತಿ ಎತ್ತರದ ಪರ್ವತ ಮೌಂಟ್ ಎವರೆಸ್ಟ್ನಲ್ಲಿ ಭಾರೀ ಹಿಮಪಾತವಾಗಿದೆ. ಹಿಮಪಾತದಿಂದ ಟಿಬೆಟಿಯನ್ ಇಳಿಜಾರಿನ ಶಿಬಿರಗಳಲ್ಲಿ 1,000 ಪರ್ವತಾರೋಹಿಗಳು ಸಿಲುಕಿಕೊಂಡಿದ್ದಾರೆ. ಘಟನೆಯಲ್ಲಿ ಓರ್ವ ಮೃತಪಟ್ಟಿದ್ದು ಹಲವರನ್ನು ರಕ್ಷಣೆ ಮಾಡಲಾಗಿದೆ. ನಾಪತ್ತೆಯಾದವರಿಗಾಗಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ರಾಜ್ಯ ರಾಜಕಾರಣದಲ್ಲಿ ಜಾತಿ ಸಮೀಕ್ಷೆಯ ಸಮರ ಜೋರಾಗಿದೆ. ಕಾಂಗ್ರೆಸ್ ಹಾಗೂ ಮೈತ್ರಿ ಮಧ್ಯೆ ಮಾತಿನ ಯುದ್ಧ ತಾರಕಕ್ಕೇರಿದೆ. ಈ ಮಧ್ಯೆ ಜಾತಿ ಸಮೀಕ್ಷೆಯನ್ನ ಮುಗಿಸೋದಕ್ಕೆ ನಾಳೆಯೇ ಕಡೆಯ ದಿನವಾಗಿತ್ತು. ಆದ್ರೀಗ ಸರ್ಕಾರ ಸಮೀಕ್ಷೆಯ ಅವಧಿಯನ್ನು ವಿಸ್ತರಣೆ ಮಾಡಿ ಆದೇಶ ಹೊರಡಿಸಿದೆ. ಮತ್ತೊಂದು ಕಡೆ ಸರ್ವೆಗೆ ಚಕ್ಕರ್ ಹಾಕಿದವರಿಗೆ ಬಿಸಿ ಮುಟ್ಟಿಸೋದಕ್ಕೂ ಕೂಡ ಮುಂದಾಗಿದೆ.
ಏನು ಇನ್ಫಾರ್ಮೇಶನ್ ಬೇಕು ಹಾಕ್ತೇವೆ.
ಎಲ್ಲ ಹಲ್ಕ ಕೆಲಸಗಳನ್ನ ಮಾಡಬಾರ್ದೆಲ್ಲ ತಂದಿರೋದು ನೀವು.
ಕರ್ನಾಟಕದಲ್ಲಿ ಆಗ್ತಿರುವ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅರ್ಥಾತ್ ಜಾತಿ ಸಮೀಕ್ಷೆ ಮುಗಿಸೋಕೆ ನಾಳೆಯೇ ಕೊನೆ ದಿನ. ಸೆಪ್ಟೆಂಬರ್ 22ರಿಂದ ಜಾತಿ ಸಮೀಕ್ಷೆ ಶುರುವಾಗಿದ್ದೇ ಆಮೆಗತಿಯಲ್ಲಿ. ತಾಂತ್ರಿಕ ಸಮಸ್ಯೆಗಳು, ನೆಟ್ವರ್ಕ್ ಸಿಗ್ತಿಲ್ಲ ಅನ್ನೋ ಸಿಟ್ಟು, ಸಮೀಕ್ಷೆಗೆ ಹೋಗದೆ ಸಾಕಷ್ಟು ಶಿಕ್ಷಕರು ಕಳ್ಳಾಟ ಆಡಿದ್ದೂ ಉಂಟು. ಎಲ್ಲ ಗೊಂದಲಗಳ ಮಧ್ಯೆ ಈಗ ಜಾತಿ ಸಮೀಕ್ಷೆ ಫೈನಲ್ ಹಂತಕ್ಕೆ ಬಂದಿದೆ. ಸರ್ಕಾರ ನಿಗದಿಪಡಿಸಿದಂತೆ ಅಕ್ಟೋಬರ್ 7ರೊಳಗೆ, ಅಂದ್ರೆ ನಾಳೆಯೊಳಗೆ ಸಮೀಕ್ಷೆ ಮುಗಿಯಬೇಕು. ಆದ್ರೆ ಜಾತಿ ಸಮೀಕ್ಷೆ ನಾಳೆಯೇ ಮುಗಿಯುವ ಸಾಧ್ಯತೆ ಕಡಿಮೆ. ಹೀಗಾಗಿ ಜಾತಿ ಸಮೀಕ್ಷೆ ಅವಧಿಯನ್ನ ಸರ್ಕಾರ ವಿಸ್ತರಣೆ ಮಾಡಿದೆ. ಜಾತಿ ಸಮೀಕ್ಷೆ ಬಹುತೇಕ ಯಶಸ್ವಿಯಾಗಿದೆ. ಆದ್ರೆ ಅವಧಿ ವಿಸ್ತರಣೆಯಾಗಬೇಕು ಅಂತ ಪರೋಕ್ಷವಾಗಿ ಸಚಿವರಾದ ಪರಮೇಶ್ವರ್, ಶಿವರಾಜ ತಂಗಡಗಿ ಅಭಿಪ್ರಾಯಪಟ್ಟರು. ಕೊಪ್ಪಳದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಮಸಮಾಜ ನಿರ್ಮಾಣಕ್ಕೆ ಜಾತಿ ಸಮೀಕ್ಷೆ ಮುಖ್ಯವಾಗಿದೆ. ಸಮೀಕ್ಷೆ ಅಂದುಕೊಂಡಂತೆ ಮುಗಿಯುವ ವಿಶ್ವಾಸನೂ ಇದ್ದು ನಾಳೆ ಸಾಯಂಕಾಲದವರೆಗೂ ಕಾದು ನೋಡಿ ನಿರ್ಧಾರ ಮಾಡ್ತೀವಿ ಅಂದ್ರು.
ಅದೇ ಈಗ ಮುಖ್ಯಮಂತ್ರಿಗಳ ಅಧಿಕಾರಿಗಳ ಜೊತೆ ಮಾತಾಡಿ ಎಲ್ಲ ಜಿಲ್ಲೆಗಳ ಮಾಹಿತಿಗಳನ್ನು ತಗೊಂಡು ಈಗ ಒಂದೊಂದು ಜಿಲ್ಲೆನಲ್ಲಿ ಒಂದೊಂದು ಪರ್ಸೆಂಟೇಜ್ ಆಗಿದೆ, 20-25% ಕಡಿಮೆ ಇದೆ ಇನ್ನು, ಅಂದರೆ 80% 70% ಆಗಿದೆ ಇಡೀ ಸ್ಟೇಟ್ದು ಆ್ಯಾವ್ರೇಜ್ ತೊಗೊಂಡ್ರೆ.
ನಿಜ, ಅದರಲ್ಲಿ ಕೆಲವು ಕಡೆ ಗೊಂದಲನೂ ಆಗಿರ್ತಕ್ಕ ಮುಗಿಸ್ಬೇಕು, 100% ಮುಗಿಸ್ಬೇಕು. ನಾವು 7ನೇ ತಾರೀಕು ಲಾಸ್ಟ್ ಡೇಟ್ ಕೊಟ್ಟಿದ್ದರು ಸರ್ಕಾರ, ಮತ್ತೆ ಎಕ್ಸ್ಟೆಂಡ್ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ತೀರ್ಮಾನ ತಗೋಬೇಕು.
ಇಲ್ಲ, ಅದ್ರ ಬಗ್ಗೆ ನಾನು ಮುಖ್ಯಮಂತ್ರಿ ಸಾಹೇಬ್ರ ಜೊತೆಗೆ ಮಾತಾಡಬೇಕು, CM ಸಾಹೇಬ್ರ ಗಮನಕ್ಕೆ ತರಬೇಕು. ಎಷ್ಟು ಆಗಿದಾವು, ಅಂಕಿಅಂಶಗಳು ಎಷ್ಟಾಗಿದಾವೆ, ಏನು ಎಂತು ಅನ್ನೋದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತರಬೇಕು. ಈಗ 1 ಕೋಟಿಗಿಂತ ಹೆಚ್ಚು ಮನೆಗಳ ಸಮೀಕ್ಷೆಗಳು ಆಗಿದ್ದಾವೆ. ಈಗ ಇನ್ನೂ ಕನಿಷ್ಠ ನಮಗೆ ಬೆಂಗಳೂರು ನಗರ ಭಾಳ ಮುಖ್ಯವಾಗಿ 3ನೇ ತಾರೀಕು, 4ನೇ ತಾರೀಕು, 3ನೇ ತಾರೀಕು ಟ್ರೈನಿಂಗ್ ಆಗಿದೆ, 4ನೇ ತಾರೀಕಿಂದ ಬೆಂಗಳೂರು ನಗರ ಸ್ಟಾರ್ಟ್ ಆಗಿದೆ. ಅದ್ರ ಬಗ್ಗೆ ಇವತ್ತು ಇನ್ನೂ 6, ನಾಳೆಗೆ 5, ನಾಳೆ ಮಧ್ಯಾಹ್ನವರೆಗಿನೂ ನೋಡ್ತೀವಿ ನಾಳೆಗೆ ಎಷ್ಟು ಆಗುತ್ತಾ ಏನು ಇಲ್ಲ, ಇವತ್ತು ಸಾಯಂಕಾಲ ಎಷ್ಟಾಗುತ್ತೆ ಏನು ಅನ್ನೋದ್ರ ಮಾಹಿತಿ ತಗೊಂಡು ಮಾಡ್ತೀವಿ.
ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ತರದ ದಾರಿ ತಪ್ಪಿಸ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ.
ಏನಾಗುತ್ತೆ ನಾಳೆವರೆಗೂ
ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡೋಣ. ನಾಳೆ ಸಾಯಂಕಾಲದವರೆಗೆ ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಈಗಾಗಲೇ 1 ಕೋಟಿ 10 ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ,
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು.
ಸ್ಟೇಟ್ನಲ್ಲಿ
ಇವತ್ತು ನಾಳೆ 2 ದಿನ, ಇವತ್ತು ನಾಳೆ 2 ದಿನ ಇದೆ.
60 ನಾಳೆ ಏನಾಗುತ್ತೆ.
2 ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ. ಕೊಪ್ಪಳ.
ಜಾತಿ ಸಮೀಕ್ಷೆಗೆ ಆರಂಭದಿಂದಲೂ ವಿರೋಧ ವ್ಯಕ್ತಪಡಿಸಿರುವುದು ಬಿಜೆಪಿ. ಈಗ ಬಿಜೆಪಿ ನಾಯಕರು ಸಮೀಕ್ಷೆ ಅವಧಿ ವಿಸ್ತರಣೆಗೆ ಒಲವು ತೋರಿಸಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾತನಾಡಿ, ಮತ್ತೊಂದೆಡೆ ಒಕ್ಕಲಿಗ ಸಮುದಾಯ, ವೀರಶೈವ ಲಿಂಗಾಯತ ಸಮುದಾಯ ಸೇರಿದಂತೆ ಎಲ್ಲ ಸಮುದಾಯಗಳಲ್ಲೂ ಬಡವರಿದ್ದಾರೆ. ಹೀಗಿರುವಾಗ ಸಮೀಕ್ಷೆಯನ್ನ ಕೇವಲ 15 ದಿನದಲ್ಲೇ ಮುಗಿಸಬೇಕು ಅನ್ನೋ ಆತುರ ಯಾಕೆ ಎಂದು ಪ್ರಶ್ನಿಸಿದ್ದಾರೆ.
ಎಲ್ಲ ಸಮಾಜಗಳಲ್ಲೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರು ಎಲ್ಲ ಕಡೆ ಇದ್ದಾರೆ. ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯ ಕೊಡುವಂತ ಕೆಲಸ ಇವತ್ತು ಆಗ್ಬೇಕಾಗಿದೆ. ಆದ್ರೆ ಇವತ್ತು ನಮ್ಗೆ ಅರ್ಥ ಆಗದೆ ಇರುವಂತದ್ದು, ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಇಷ್ಟೊಂದು ಆತುರ ಆತುರವಾಗಿ ಮುಖ್ಯಮಂತ್ರಿಗಳೇ 15 ದಿನದಲ್ಲಿ ಮುಗಿಸ್ಬೇಕು, 15 ದಿನದಲ್ಲಿ ಮುಗಿಸ್ಬೇಕು, ಈ ಆತುರ ಯಾಕೆ ಇವರು ಸಿದ್ದರಾಮಯ್ಯನವ್ರು ಕಾಡ್ತಾ ಇದೆ? ಇದು ಎಲ್ಲರ ಮುಂದೆ ಎದ್ದಿರ್ತಕ್ಕಂಥ ಒಂದು ಯಕ್ಷ ಪ್ರಶ್ನೆ.
ಜಾತಿ ಸಮೀಕ್ಷೆ ಇಲ್ಲಿವರೆಗೂ ಎಷ್ಟಾಗಿದೆ, ಬಾಕಿ ಎಷ್ಟಿದೆ? ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಕೆಲಸ ಬಹುತೇಕ ಮುಗಿದಿದೆ ಅನ್ನೋದು ಸರ್ಕಾರದ ವಾದ. ಆದ್ರೆ ವಿರೋಧ ಪಕ್ಷಗಳು ಇದನ್ನ ಒಪ್ತಿಲ್ಲ. ಹಾಗಿದ್ರೆ ಇಲ್ಲಿವರೆಗೂ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಎಷ್ಟಾಗಿದೆ, ಬಾಕಿ ಎಷ್ಟಿದೆ ಅಂತ ನೋಡೋದಾದ್ರೆ, ಬೆಂಗಳೂರು ಹೊರತುಪಡಿಸಿ ರಾಜ್ಯದಲ್ಲಿ 1,43,77,978 ಮನೆಗಳಿದ್ದು, ಇಲ್ಲಿವರೆಗೆ 1,15,56,752 ಮನೆಗಳಲ್ಲಿ ಸಮೀಕ್ಷೆ ಮುಗಿದಿದೆ ಅಂತ ಸರ್ಕಾರ ಲೆಕ್ಕ ಹೇಳ್ತಿದೆ. ಅಂದ್ರೆ ರಾಜ್ಯದಲ್ಲಿ 7 ಕೋಟಿಗೂ ಹೆಚ್ಚು ಜನ ವಾಸ ಮಾಡುತ್ತಿದ್ದು, ಇಲ್ಲಿವರೆಗೂ 4,32,74,823 ಜನರ ಸಮೀಕ್ಷೆ ಮಾಡಲಾಗಿದೆ ಅನ್ನೋದು ಸರ್ಕಾರದ ಲೆಕ್ಕ.
ಇಲ್ಲಿವರೆಗೂ ರಾಜ್ಯದಲ್ಲಿ ಒಟ್ಟು 80.39%ರಷ್ಟು ಸಮೀಕ್ಷೆ ಮುಗಿದಿದ್ದು, ಇನ್ನೂ 19.61%ರಷ್ಟು ಸಮೀಕ್ಷೆ ಆಗಬೇಕಿದೆ. ಬೆಂಗಳೂರಲ್ಲಿ ಜಿಬಿಎ ಅಧಿಕಾರಿಗಳ ಪ್ರಕಾರ ಒಟ್ಟು 32 ಲಕ್ಷ ಮನೆಗಳಿವೆ. ಇಲ್ಲಿವರೆಗೂ 3 ದಿನದಲ್ಲಿ ಒಟ್ಟು 2,66,000 ಮನೆಗಳ ಸಮೀಕ್ಷೆ ಆಗಿದೆ. ಅಂದಾಜು 1.5 ಕೋಟಿ ಜನರಲ್ಲಿ 30 ಲಕ್ಷದಷ್ಟು ಜನ ಸಮೀಕ್ಷೆಗೆ ಒಳಪಟ್ಟಿದ್ದಾರೆ. ಅಕ್ಟೋಬರ್ 4ರಿಂದ ಬೆಂಗಳೂರಲ್ಲಿ ಸಮೀಕ್ಷೆ ಶುರುವಾಗಿದ್ದು, ಅಕ್ಟೋಬರ್ 24ರವರೆಗೆ ಸಮೀಕ್ಷೆಗೆ ಬೆಂಗಳೂರಲ್ಲಿ ಸಮಯ ನೀಡಲಾಗಿದೆ. ಅವಶ್ಯಕತೆ ಬಿದ್ದರೆ 6 ದಿನ ಸಮೀಕ್ಷೆ ವಿಸ್ತರಣೆಗೂ ಜಿಬಿಎ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಆನ್ಲೈನ್ ಸಮೀಕ್ಷೆಗೂ ಹೆಚ್ಚು ಜನ ಒಲವು ತೋರಿಸುತ್ತಿದ್ದು, ನಿಗದಿತ ಸಮಯದಲ್ಲೇ ಸಮೀಕ್ಷೆ ಆಗುತ್ತೆ ಅನ್ನೋದು ಅಧಿಕಾರಿಗಳ ವಿಶ್ವಾಸ.
ಕೆಲವು ಸಂದರ್ಭದಲ್ಲಿ ಕೆಲವು ಜನರು ನಾವು ನಮ್ಮ ಆಫೀಸಿಗೆ ಬಂದಿದ್ದಾರೆ, ನಾವು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೇವೆ, ಅದರಲ್ಲಿ ತೀರ್ಮಾನ ಆಗಬೇಕು ಅಂತ ಕೇಳ್ಕೊಳ್ಳೋವಂಥದ್ದು. ಕೆಲವು ಜನರು ಪ್ರತಿ ಸರಿ ಏನು ಡ್ಯೂಟಿ ಕೊಡ್ತಾರೆ, ಯಾರು ಕಡ್ಡಾಯ ಡ್ಯೂಟಿ ಕೊಟ್ಟು ಅವರದ್ದು ಸರಿಯಾಗಿ ಯಾಕೆ ಬಂದಿಲ್ಲ ಅಂತ ಹೇಳಿ ನಮಗೆ ಖಚಿತ ಕಂಡಿದ್ರೆ ನಾವು ಖಂಡಿತ ಅವರ ಮೇಲೆ ಆಕ್ಷನ್ ತಗೊಳ್ತಾ ಇದ್ದೀವಿ. There are some people who don't work even though they are having all reasons to work. ಆ ಥರ ಯಾರಾದರೂ ಇದ್ದು ಬಿಟ್ಟರೆ ಖಂಡಿತ ಅವರ ಮೇಲೆ ಕ್ರಮ ತಗೊಳ್ತೇವೆ.
ಇದೆಲ್ಲದರ ಮಧ್ಯೆ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಗೊಂದಲ ಮುಂದುವರೆದಿದೆ. ಜಾತಿಗಣತಿ ಸಮೀಕ್ಷೆ ಅವೈಜ್ಞಾನಿಕ ಎಂದು ಗಂಭೀರ ಆರೋಪ ಮಾಡಿದ್ದು, ಡಿಸಿ ಮೂಲಕ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಮನವಿ ಸಲ್ಲಿಸಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ಮಾತನಾಡಿ, ಮಕ್ಕಳ ಕೈಯಲ್ಲಿ ಜಾತಿ ಸಮೀಕ್ಷೆ ಮಾಡಿಸುತ್ತಿದ್ದಾರೆ, ಸಮೀಕ್ಷೆದಾರರಿಗೆ ಸೂಕ್ತ ತರಬೇತಿ ನೀಡದೆ ಸಮೀಕ್ಷೆ ಮಾಡಿಸಲಾಗ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿವಮೊಗ್ಗದಲ್ಲಿ ನೆಟ್ವರ್ಕ್ ಸಮಸ್ಯೆಯಿಂದಾಗಿ ಸುಮಾರು 30,000 ಮನೆಯ ಸಮೀಕ್ಷೆಗೆ ಅಡ್ಡಿಯಾಗಿದೆ ಅಂತ ಡಿಸಿ ಗುರುದತ್ ಹೆಗಡೆ ಹೇಳಿದ್ದಾರೆ. ಸಾಗರ ತಾಲೂಕಿನ ಬರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೆಟ್ವರ್ಕ್ ಸಮಸ್ಯೆ ಇದೆ. ಟವರ್ ಹಾಕುವ ತನಕ ಅಲ್ಲಿನ ಜನ ಸಮೀಕ್ಷೆಯನ್ನ ಬಹಿಷ್ಕಾರ ಮಾಡಿದ್ದಾರೆ. ಏಕಾಏಕಿ ಟವರ್ ನಿರ್ಮಾಣ ಅಸಾಧ್ಯವೆಂದು ಮನವರಿಕೆ ಮಾಡಿಕೊಟ್ಟಿದ್ದೇವೆ ಎಂದಿದ್ದಾರೆ.
ಕ್ಲೋಸ್ ಟು 4 ಲ್ಯಾಕ್ಸ್ ಇವತ್ತಿಗೆ ಮಾಡಿದ್ದೀವಿ. ಆಲ್ಮೋಸ್ಟ್ 80% ಇವತ್ತಿಗೆ ನಾವು ಅಚೀವ್ ಮಾಡಿದ್ದೀವಿ. ನಿನ್ನೆ ರಾತ್ರಿಗೆ 79 ಆಗಿತ್ತು. ಇವತ್ತೀಗ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡಿ ಸುಮಾರು 80% ನಮ್ಮಲ್ಲಿ ಈಗಾಗಲೇ ಸಮೀಕ್ಷೆ ಏನಿದೆ ಕಂಪ್ಲೀಟ್ ಆಗಿದೆ. ಈಗ ನಮ್ಮ ಮೇಜರ್ ಏನು ಚಾಲೆಂಜ್ ಅಂತಂದರೆ, ನಮ್ಮಲ್ಲಿ ಸುಮಾರು 30,000ಕ್ಕಿಂತ ಜಾಸ್ತಿ ಮನೆಗಳಿಗೆ ಸ್ವಲ್ಪ ನೆಟ್ವರ್ಕ್ ಶ್ಯಾಡೋ ಏರಿಯಾ ಅಂತ ಹೇಳ್ತೀವಿ. ಅಲ್ಲಿ OTP ಬರೋದು ಕಷ್ಟ ಆಗ್ತಾ ಇದೆ. ಸೊ ಆ ಥರ ಸಮಸ್ಯೆಯಲ್ಲಿದೆ. ನಮ್ಮ CEO ಅವರು ಇನ್ನೊಂದು ಸ್ವಲ್ಪ ಮಾಹಿತಿ ಕೊಡ್ತಾರೆ. ಅಲ್ಲಿ ಕ್ಯಾಂಪ್ ಮೋಡಲ್ಲಿ ನಾವು ಮಾಡ್ತಾ ಇದ್ದೀವಿ.
ಚಿಕ್ಕಮಗಳೂರಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ಮಾಡಲು ಹಿಂದೇಟು ಹಾಕಿದವರ ವಿರುದ್ಧ ಕ್ರಮದ ಎಚ್ಚರಿಕೆ ನೀಡಿದ್ದಾರೆ. 20%ರಷ್ಟು ಸಮೀಕ್ಷೆ ನಡೆಸಿರುವ 22 ಶಿಕ್ಷಕರಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಕೊಪ್ಪ ತಾಲೂಕಿನ 3 ಶಿಕ್ಷಕರು, ಮೂಡಿಗೆರೆ ತಾಲೂಕಿನ ಓರ್ವ ಶಿಕ್ಷಕರಿಗೆ ನೋಟಿಸ್ ಜಾರಿಯಾಗಿದೆ. ನಾಳೆಯೊಳಗೆ ಸಮೀಕ್ಷೆ ಮುಗಿಸುವಂತೆ ಸೂಚನೆ ಕೊಡಲಾಗಿದೆ. ಸಮೀಕ್ಷೆ ಪೂರ್ಣ ಮಾಡದೇ ಇದ್ರೆ ಶಿಸ್ತು ಕ್ರಮದ ಎಚ್ಚರಿಕೆ ನೀಡಲಾಗಿದೆ.
ದಾವಣಗೆರೆಯಲ್ಲಿ ಹಿಂದೂವಿನ ಆಧಾರ್ ನಂಬರ್ ಹಾಕಿದ್ರೆ ಮುಸ್ಲಿಂ ವ್ಯಕ್ತಿಗಳ ಹೆಸರು ಬರ್ತಿದೆ. ಎಂಸಿಸಿ ಬಿ ಬ್ಲಾಕ್ನಲ್ಲಿ ಸಮೀಕ್ಷೆ ಮಾಡುವಾಗ ಗಣತಿದಾರರು ಹರ್ಷ ಅವರ ಆಧಾರ್ ನಂಬರ್ ಹಾಕಿದ್ರೆ ಮುಸ್ಲಿಂ ವ್ಯಕ್ತಿಗಳ ಹೆಸರು ಬಂದಿದೆ. ಎಡವಟ್ಟು ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಾಗ ಡಿಲೀಟ್ ಮಾಡಿಸೋದಾಗಿ ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರಂತೆ. ಮಲ್ಲೇಶ್ವರಂ ಕಚೇರಿಯಲ್ಲಿ ವಾರ್ಡ್ ಬದಲಾವಣೆ ವಿಚಾರಕ್ಕೆ ಆಕ್ರೋಶ ಹೊರಹಾಕಿದ್ದಾರೆ. ಇಂದು ಕೂಡ ವಾರ್ಡ್ ಬದಲಾವಣೆ ಮಾಡುವಂತೆ ಕೇಳಲು ಬಂದಿದ್ದ ಗಣತಿದಾರರಿಗೆ ಸೂಕ್ತ ಸ್ಪಂದನೆ ಸಿಕ್ಕಿಲ್ಲ. ಮಲ್ಲೇಶ್ವರಂ ಕಚೇರಿಯಲ್ಲಿ ಸಿಬ್ಬಂದಿ ಆಕ್ರೋಶ ಹೊರಹಾಕಿದ್ದಾರೆ. ಜಿಬಿಎ ಹಾಗೂ ಪಾಲಿಕೆ ಅಧಿಕಾರಿಗಳಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲ ಎಂದು ಪಾಲಿಕೆ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಏನೇ ಆಗಲಿ, ಬೆಂಗಳೂರಲ್ಲಿ ಅಕ್ಟೋಬರ್ 24ರವರೆಗೆ ಜಾತಿ ಸಮೀಕ್ಷೆ ನಡೆಯಲಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಾತಿ ಸಮೀಕ್ಷೆಯನ್ನ ಅಕ್ಟೋಬರ್ 12ರವರೆಗೂ ಸರ್ಕಾರ ವಿಸ್ತರಿಸಿ ಆದೇಶ ಮಾಡಿದೆ. Bureau report, News18.
Bihar ವಿಧಾನಸಭೆ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಈ ಮೂಲಕ ರಣಕಣ ಮತ್ತಷ್ಟು ರಂಗು ಪಡೆದುಕೊಂಡಿದ್ದು ಎರಡು ಹಂತಗಳಲ್ಲಿ ಮತದಾನ ನಡೆಯಲಿದೆ. ಇದರ ಬೆನ್ನಲ್ಲೇ ಬಿಹಾರದ 243 ಕ್ಷೇತ್ರಗಳಲ್ಲೂ ಕೂಡ ರಾಜಕೀಯ ಪಕ್ಷಗಳ ಚಟುವಟಿಕೆ, ಜಟಾಪಟಿ ಎಲ್ಲವೂ ಕೂಡ ಜೋರಾಗಿದೆ.
ಬಿಹಾರ ವಿಧಾನಸಭಾ ಚುನಾವಣೆಗೆ ಕೇಂದ್ರ ಚುನಾವಣಾ ಆಯೋಗ ಮುಹೂರ್ತ ನಿಗದಿ ಮಾಡಿದೆ. ಯಾರು ಸೋಲ್ತಾರೆ, ಯಾರು ಗೆಲ್ತಾರೆ, ಯಾರ ಶಕ್ತಿ ಎಷ್ಟು, ಯಾರನ್ನ ಜನ ಗೆಲ್ಲಿಸ್ತಾರೆ, ಯಾರನ್ನ ಸೋಲಿಸ್ತಾರೆ ಅನ್ನೋದಕ್ಕೆ ಚುನಾವಣಾ ಆಯೋಗ ಅಖಾಡವನ್ನ ರೆಡಿ ಮಾಡಿದೆ. ಇಂಡಿಯಾ ಮೈತ್ರಿಕೂಟಕ್ಕೆ ಕೈಕೊಟ್ಟು ಬಿಜೆಪಿ ಜೊತೆ ಕೈ ಜೋಡಿಸಿ ಇನ್ಯಾವತ್ತೂ ನಿಮಗೆ ಕೈ ಕೊಡಲ್ಲ ಅಂತ ಪ್ರಧಾನಿ ಮೋದಿಯವರಿಗೆ ಭಾಷೆ ಕೊಟ್ಟ ಜಂಪಿಂಗ್ ಸಿಎಂ ನಿತೀಶ್ ಕುಮಾರ್ ಆಡಳಿತಕ್ಕೆ ಜನ ಜೈಕಾರ ಹಾಕ್ತಾರೋ ಅಥವಾ ವೋಟ್ ಚೋರಿ ಅಭಿಯಾನ ನಡೆಸ್ತ ಕೇಂದ್ರ ಚುನಾವಣಾ ಆಯೋಗ ಬಿಜೆಪಿ ಕೈಗೊಂಬೆ ಆಗಿದೆ ಅಂತಿರೋ ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಮೈತ್ರಿಕೂಟಕ್ಕೆ ಜನ ಮತ ಹಾಕ್ತಾರೋ ಅಂತ ನೋಡೋಕೆ ಚುನಾವಣಾ ಆಯೋಗ ಡೇಟ್ ಫಿಕ್ಸ್ ಮಾಡಿದೆ. ಬಿಹಾರ್ನಲ್ಲಿ ನವೆಂಬರ್ 6ರಂದು ಮೊದಲ ಹಂತದ ಮತದಾನ ನಡೆಯಲಿದ್ದು 121 ಕ್ಷೇತ್ರಗಳಲ್ಲಿ ವೋಟಿಂಗ್ ಆಗಲಿದೆ. ಎರಡನೇ ಹಂತದ ಮತದಾನ ನವೆಂಬರ್ 11ರಂದು ನಡೆಯಲಿದ್ದು ಬಾಕಿ 122 ವಿಧಾನಸಭಾ ಕ್ಷೇತ್ರಗಳಲ್ಲಿ ವೋಟಿಂಗ್ ನಡೆಯಲಿದೆ. ಇದೇ ಮೊದಲ ಸಲ ಬಿಹಾರದಲ್ಲಿ ಎರಡು ಹಂತದಲ್ಲಿ ಮತದಾನ ಆಗ್ತಿದ್ದು ಜವಾಹರ್ಲಾಲ್ ನೆಹರು ಜನ್ಮದಿನವಾದ ನವೆಂಬರ್ 14ರಂದು ಮತ ಎಣಿಕೆ ನಡೆಯಲಿದ್ದು ಆವತ್ತೇ 243 ಕ್ಷೇತ್ರಗಳ ಫಲಿತಾಂಶ ಪ್ರಕಟಗೊಳ್ಳಲಿದೆ. ಇವತ್ತಿನಿಂದಲೇ ಬಿಹಾರದಲ್ಲಿ ನೀತಿ ಸಂಹಿತೆ ಜಾರಿಯಾಗಿದೆ. ಮೊದಲ ಹಂತದಲ್ಲಿ ಅಕ್ಟೋಬರ್ 17ರ ಒಳಗೆ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಬೇಕು. ಎರಡನೇ ಹಂತದಲ್ಲಿ ಅಕ್ಟೋಬರ್ 20ರ ಒಳಗೆ ನಾಮಪತ್ರ ಸಲ್ಲಿಸಬೇಕು ಅಂತಾನೂ ಆಯೋಗ ಸೂಚಿಸಿದೆ. ಇನ್ನು ಮತದಾರರ ಪಟ್ಟಿಯಿಂದ ಮತಗಟ್ಟೆಗಳವರೆಗೂ ಎಲ್ಲಾ ಲೆಕ್ಕವನ್ನು ಆಯೋಗ ನೀಡಿದೆ.
ಬಿಹಾರದಲ್ಲಿ ಒಟ್ಟು 7,43,55,976 ಮತದಾರರಿದ್ದಾರೆ. ಮಹಿಳಾ ಮತದಾರರ ಸಂಖ್ಯೆ 3.5 ಕೋಟಿಯಷ್ಟಿದ್ರೆ ಪುರುಷ ಮತದಾರರ ಸಂಖ್ಯೆ 3 ಕೋಟಿ 92 ಲಕ್ಷ ಆಗಿದೆ. ಇದೇ ಮೊದಲ ಸಲ ಮತ ಹಾಕ್ತಿರೋರ ಸಂಖ್ಯೆ 14,01,150 ಅಂತ ಆಯೋಗ ಲೆಕ್ಕ ಕೊಟ್ಟಿದೆ. ಹಾಗೆ 85 ವರ್ಷ ಮೇಲ್ಪಟ್ಟವರು 4,03,985 ಮತದಾರರಿದ್ರೆ 100 ವರ್ಷ ಮೇಲ್ಪಟ್ಟವರು ಬಿಹಾರದಲ್ಲಿ 14,000 ಮತದಾರರಿದ್ದಾರೆ ಅಂತ ಆಯೋಗ ಲೆಕ್ಕ ಕೊಟ್ಟಿದೆ. ಇನ್ನು ಬಿಹಾರದ 243 ಕ್ಷೇತ್ರಗಳಲ್ಲಿ ಒಟ್ಟು 90,712 ಮತಗಟ್ಟೆ ಸ್ಥಾಪನೆ ಆಗ್ತಿದ್ದು, ಚುನಾವಣೆಗೆ ಒಟ್ಟು 8.5 ಲಕ್ಷ ಸಿಬ್ಬಂದಿಯನ್ನ ನಿಯೋಜಿಸಲಾಗ್ತಿದೆ. ಜೊತೆಗೆ ಇದೇ ಪ್ರಥಮ ಬಾರಿಗೆ ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲೂ 800 ಮತಗಟ್ಟೆ ಸ್ಥಾಪಿಸುತ್ತಿದ್ದು, ಒಂದು ಮತಗಟ್ಟೆಯಲ್ಲಿ ಗರಿಷ್ಠ 1,200 ಜನ ಮತದಾನ ಮಾಡಬಹುದು. ಬಿಹಾರ್ನ ಚುನಾವಣೆ ದೇಶವ್ಯಾಪಿ ಕಾವೇರಲು ಕಾರಣ ಚುನಾವಣಾ ಆಯೋಗ ನಡೆಸಿದ್ದ ಮತಪಟ್ಟಿ ಪರಿಷ್ಕರಣೆ. 22 ವರ್ಷಗಳ ಬಳಿಕ ನಡೆಸಿದ ಎಸ್ಐಆರ್ನಲ್ಲಿ ಒಟ್ಟು 69 ಲಕ್ಷ ವೋಟರ್ಗಳನ್ನ ಲಿಸ್ಟ್ನಿಂದಲೇ ಡಿಲೀಟ್ ಮಾಡಿದ ಚುನಾವಣಾ ಆಯೋಗ ಈ 69 ಲಕ್ಷ ಡಿಲೀಟ್ ಮತದಾರರ ಪಟ್ಟಿಯಲ್ಲಿ ಅಕ್ರಮ ವಲಸಿಗರು, ನಕಲಿ ಮತದಾರರು, ವಿಳಾಸ ಬದಲಿಸಿದವರು, ಮೃತಪಟ್ಟವರು ಇದ್ರು ಅಂದಿದ್ದು, ದೇಶಾದ್ಯಂತ ಮತಪಟ್ಟಿ ಪರಿಷ್ಕರಣೆ ಆಗುತ್ತೆ ಅಂದ್ರು ಜ್ಞಾನೇಶ್ ಕುಮಾರ್.
SIR pan India की बात, तो अगर आप 24 जून के चुनाव आयोग द्वारा निर्गत आदेशों को देखेंगे तो पैन इंडिया अर्थात हर स्टेट और यूटी में SIR करने का निर्णय चुनाव आयोग ले चुका है। उस पर कार्य भी जारी है, लेकिन उनकी तिथियां राज्यवार या यूटीवार चुनाव आयोग की संयुक्त बैठक में हम लोग निर्णय करेंगे और फिर आपको बताएंगे।
ಬಿಹಾರ್ ರಾಜಕೀಯದಲ್ಲಿ ಸದ್ಯ ಬಿಜೆಪಿ, ಜೆಡಿಯು, ಎಲ್ಜೆಪಿ ಮೈತ್ರಿಕೂಟ ಅಧಿಕಾರದಲ್ಲಿದ್ದು, ಈಗಾಗಲೇ ಸೀಟು ಹಂಚಿಕೆ ಪೂರ್ಣವಾಗಿದೆ. ಇನ್ನು ಕಾಂಗ್ರೆಸ್, ಆರ್ಜೆಡಿ ಸೇರಿದಂತೆ ಇತರೆ ಪಕ್ಷದ ಮಹಾಗಠಬಂಧನ್ ಒಕ್ಕೂಟದಲ್ಲೂ ಸೀಟು ಹಂಚಿಕೆ ಜಟಾಪಟಿ ಅಂತಿಮ ಹಂತಕ್ಕೂ ಬಂದಿದೆ. ಈಗ ಚುನಾವಣೆ ಘೋಷಣೆ ಆಗ್ತಿದ್ದಂತೆ ಎನ್ಡಿಎಗೆ ಬಹುಮತ ಸಿಗುತ್ತೆ ಅಂತ ಹಾಲಿ ಉಪಮುಖ್ಯಮಂತ್ರಿ ಹೇಳ್ತಿದ್ರೆ, ಮಹಾಗಠಬಂಧನ್ ಅಧಿಕಾರಕ್ಕೆ ಬರುತ್ತೆ, ನಾನೇ ಮುಖ್ಯಮಂತ್ರಿ ಅಂತ ತೇಜಸ್ವಿ ಯಾದವ್ ಕನಸಿನ ಮೂಟೆ ಹೊತ್ತುಕೊಂಡು ರೆಡಿಯಾಗಿದ್ದಾರೆ.
अब बिहार को मुख्यमंत्री गिड़गिड़ाने वाला नहीं चाहिए, जो शेर की तरह दहाड़ाए, उस वैसा जो है सीएम जो है बिहार के लोगों को चाहिए। और महागठबंधन की सरकार बनेगी और हम सब मिल करके बिहार के साथ लोगों के साथ सरकार बनाएंगे। और जब तेजस्वी मुख्यमंत्री बनेगा तो कोई बिहार में ऐसा घर नहीं होगा जहां बेरोजगार हमारे भाई बहनें रहेंगे। तेजस्वी आएगा तो हर एक के हाथ नौकरी और रोजगार दिलाने का काम करेगा।
लोकतंत्र का पर्व है, लोकतंत्र के पर्व के लिए तो हम लोग स्वागत कर रहे हैं इलेक्शन कमीशन ऑफ इंडिया का। बिहार की जनता के बीच में काम के आधार पर, बिहार के विकास पर जनता के बीच में एनडीए चुनाव में जाएगा।
ಬಿಹಾರದಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲು ಕಾಣ್ತಾರೆ ಅನ್ನೋದನ್ನ ಮತದಾರ ಪ್ರಭು ನಿರ್ಧರಿಸೋ ಟೈಮ್ ಬಂದಿದೆ. ಬಿಹಾರ ಮಾತ್ರವಲ್ಲ, 7 ರಾಜ್ಯಗಳ 8 ವಿಧಾನಸಭಾ ಕ್ಷೇತ್ರಗಳಿಗೂ ಉಪಚುನಾವಣೆ ಘೋಷಿಸಲಾಗಿದೆ. ಓಮರ್ ಅಬ್ದುಲ್ಲಾ 2 ಕಡೆ ಸ್ಪರ್ಧಿಸಿ ತೆರವಾಗಿದ್ದ ಜಮ್ಮು ಕಾಶ್ಮೀರದ ಬುದ್ಗಾವ್ ಹಾಗೂ ದೇವಿಂದರ್ ಸಿಂಗ್ ರಾಣಾ ನಿಧನದಿಂದ ತೆರವಾಗಿದ್ದ ನಗರೋಟಾಗೆ ಉಪಚುನಾವಣೆ ನಡೆಯಲಿದೆ. ರಾಜಸ್ಥಾನದ ಅಂತ, ಜಾರ್ಖಂಡ್ನ ಘಟ್ಸಿಲಾ, ತೆಲಂಗಾಣದ ಜೂಬ್ಲಿ ಹಿಲ್ಸ್, ಪಂಜಾಬ್ನ ತರ್ನ್ ತರಾನ್, ಮಿಜೋರಾಂನ ಡಂಪ, ಒಡಿಶಾದ ನೌಪದ ವಿಧಾನಸಭಾ ಕ್ಷೇತ್ರಗಳಿಗೂ ನವೆಂಬರ್ 11ರಂದು ಉಪಚುನಾವಣೆ ನಡೆಯಲಿದ್ದು, ನವೆಂಬರ್ 14ರಂದೇ ಮತ ಎಣಿಕೆ ನಡೆಯಲಿದೆ. Bureau report, News18.
ದೇಶದ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಆಘಾತಕಾರಿ ಘಟನೆಯೊಂದು ನಡೆದಿದೆ. ಮುಖ್ಯ ನ್ಯಾಯಮೂರ್ತಿಯವರ ಮೇಲೆಯೇ ಹಿರಿಯ ವಕೀಲನೊಬ್ಬ ಶೂ ಎಸೆದಿದ್ದಾನೆ. ಇದು ದೇಶಾದ್ಯಂತ ಆಕ್ರೋಶದ ಕಿಚ್ಚು ಹೊತ್ತಿಸಿದ್ದು ವಕೀಲ ಕಿಶೋರ್ ರಾಕೇಶ್ನನ್ನ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ವಜಾಗೊಳಿಸಿದೆ. ಅಷ್ಟಕ್ಕೂ ಸಿಜೆಐ ಮೇಲೆ ಶೂ ಎಸೆಯೋದಕ್ಕೆ ಈತ ಮುಂದಾಗಿದ್ದು ಯಾಕೆ, ಏನು ಕಾರಣ, ಅದರ ಬಗ್ಗೆ ಡೀಟೇಲ್ಸನ್ನು ತೋರಿಸ್ತೀನಿ.
ಸುಪ್ರೀಂ ಕೋರ್ಟ್ನಲ್ಲಿ ಆಘಾತಕಾರಿ ಕೃತ್ಯ. ಸುಪ್ರೀಂ ಸಿಜೆಐ ಮೇಲೆ ಶೂ ಎಸೆದ ವಕೀಲ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಅಂದ್ರೆ ನ್ಯಾಯದ ತಕ್ಕಡಿ ಇದ್ದಂತೆ, ನ್ಯಾಯದೇವತೆಯ ಮತ್ತೊಂದು ರೂಪ ಅನ್ನೋ ನಂಬಿಕೆ ಇದೆ. ಆದ್ರೆ ಇವತ್ತು ನ್ಯಾಯದ ಸ್ಥಾನ ಸುಪ್ರೀಂ ಕೋರ್ಟ್ನಲ್ಲೇ ಆಘಾತಕಾರಿ ಕೃತ್ಯವೊಂದು ನಡೆದೋಗಿದೆ. ಸಿಜೆಐ ಬಿಆರ್ ಗವಾಯಿ ಮೇಲೆಯೇ ವಕೀಲರೊಬ್ಬರು ಶೂ ಎಸೆದಿದ್ದಾರೆ. ಹೌದು, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಯೊಂದು ನಡೆದಿತ್ತು. ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಪೀಠದಲ್ಲಿದ್ರೆ ಅದೇ ಕೋರ್ಟ್ ಹಾಲ್ನಲ್ಲಿ ವಕೀಲ ಕಿಶೋರ್ ರಾಕೇಶ್ ಕೂಡ ಹಾಜರಾಗಿದ್ರು. ಏಕಾಏಕಿ ಅದೇನಾಯ್ತೋ ಗೊತ್ತಿಲ್ಲ, ಸಿಜೆಐ ಮೇಲೆ ಸಿಡಿದೆದ್ದ ವಕೀಲ ಕಿಶೋರ್ ನೋಡ ನೋಡ್ತಿದ್ದಂತೆ ಶೂ ಬಿಚ್ಚಿ ಬಿಆರ್ ಗವಾಯಿ ಮೇಲೆ ಎಸೆದಿದ್ದಾರೆ. ಅಲ್ಲದೆ ಸನಾತನ ಧರ್ಮಕ್ಕೆ ಅಪಮಾನ ಸಹಿಸಲ್ಲ ಅಂತ ಕೂಗಾಡಿ ಆಕ್ರೋಶ ಹೊರಹಾಕಿದ್ದಾರಂತೆ. ಹಾಗಾದ್ರೆ ಸಿಜೆಐ ಮೇಲೆ ಶೂ ಎಸೆಯಲು ಕಾರಣ ಏನು ಅನ್ನೋದನ್ನ ನೋಡೋದಾದ್ರೆ, ಮಧ್ಯಪ್ರದೇಶದಲ್ಲಿರುವ ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾದ ಖಜುರಾಹೋದಲ್ಲಿನ ಜವಾರಿ ದೇವಾಲಯದ ವಿಷ್ಣು ವಿಗ್ರಹ ವಿವಾದ ತಾರಕಕ್ಕೇರಿದೆ. 7 ಅಡಿ ಎತ್ತರದ ವಿಷ್ಣುವಿನ ವಿಗ್ರಹ ಮರುಸ್ಥಾಪನೆ ಮಾಡಬೇಕು ಅನ್ನೋ ಕೂಗು ಹೆಚ್ಚಾಗಿದೆ.
ವಿಗ್ರಹ ಪುನರ್ನಿರ್ಮಿಸಲು ರಾಕೇಶ್ ದಲಾಲ್ ಅವರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಮೇ 16ರಂದು ಅರ್ಜಿಯನ್ನ ಪೀಠ ವಜಾಗೊಳಿಸಿತ್ತು. ಇದು ಪ್ರಚಾರ ಹಿತಾಸಕ್ತಿ ಹೊಂದಿರುವ ಮೊಕದ್ದಮೆಯಾಗಿದೆ. ನೀವು ದೇವರ ಬಳಿ ಹೋಗಿ ಏನಾದರೂ ಮಾಡಲು ಕೇಳಿ, ನೀವು ವಿಷ್ಣುವಿನ ಮಹಾನ್ ಭಕ್ತ ಎಂದು ಹೇಳಿಕೊಳ್ಳುತ್ತಿದ್ದೀರಿ. ಹಾಗಾಗಿ ಹೋಗಿ ದೇವರನ್ನೇ ಪ್ರಾರ್ಥಿಸಿ ಧ್ಯಾನ ಮಾಡಿ, ಮರುಸ್ಥಾಪನೆಗೆ ಅವನೇ ದಾರಿ ತೋರಿಸಬಹುದು ಅಂತ ಸಿಜೆಐ ಹೇಳಿದ್ರು. ಸಿಜೆಐ ಈ ಮಾತುಗಳಿಗೆ ತೀವ್ರ ವಿರೋಧ, ಆಕ್ರೋಶ ವ್ಯಕ್ತವಾಗುತ್ತಲೇ ಇದೆ. ಇದೇ ಹೇಳಿಕೆಯಿಂದಲೇ ವಕೀಲ ಕಿಶೋರ್ ಶೂ ಎಸೆದಿರುವ ಶಂಕೆ ಇದೆ. ಶೂ ಎಸೆಯುತ್ತಿದ್ದಂತೆ ವಕೀಲ ಕಿಶೋರ್ ರಾಕೇಶ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಲ್ಲದೆ ಅಭ್ಯಾಸದಿಂದ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ವಜಾಗೊಳಿಸಿದೆ. ರಾಷ್ಟ್ರದ ಅತ್ಯುನ್ನತ ನ್ಯಾಯಾಂಗ ಕಚೇರಿಯ ಘನತೆಗೆ ಧಕ್ಕೆ ತಂದಿದ್ದಕ್ಕೆ ಶಿಸ್ತು ಕ್ರಮ ಕೈಗೊಂಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಸಿಜೆಐ ಗವಾಯಿ, ಈ ಘಟನೆಯಿಂದ ನಾವು ವಿಚಲಿತರಾಗಿಲ್ಲ, ಇದ್ಯಾವುದೂ ನನ್ನ ಮೇಲೆ ಪರಿಣಾಮ ಬೀರಲ್ಲ, ಇಂಥ ಕೃತ್ಯಗಳಿಂದ ಡಿಸ್ಟರ್ಬ್ ಆಗಲ್ಲ ಅಂದ್ರು. ವಕೀಲರು ತಮ್ಮ ವಾದಮಂಡನೆಯನ್ನ ಮುಂದುವರಿಸಿ ಅಂತ ಕೋರ್ಟ್ ಹಾಲ್ನಲ್ಲಿದ್ದ ವಕೀಲರಿಗೆ ಹೇಳಿದ್ದಾರೆ. ಅಲ್ಲದೆ ಘಟನೆಯಿಂದ ಡಿಸ್ಟರ್ಬ್ ಆಗದೆ ನ್ಯಾಯಾಂಗದ ಕೆಲಸ ಮುಂದುವರೆಸಿದ್ದಾರೆ. ಸಿಜೆಐ ಮೇಲೆ ಶೂ ಎಸೆದಿದ್ದಕ್ಕೆ ಸಚಿವ ಸಂತೋಷ್ ಲಾಡ್ ಸೇರಿದಂತೆ ಹಲವರು ಖಂಡಿಸಿದ್ದಾರೆ.
ಸಿಜೆ ಅವರಿಗೆ ಈ ರೀತಿ ಮಾಡಿರ್ತಕ್ಕಂಥ ಒಬ್ಬ ಸನಾತನ ಧರ್ಮನೇ ಇದ್ದಾನೆ, ಎಲ್ಲ ಸನಾತನ ಧರ್ಮದವ್ರು ಹಿಂಗಿರ್ತಾರಂತಲ್ಲ, ಇಂಥವ್ರನ್ನ ಹುಡುಕಿ ತಕ್ಕ ಪಾಠವನ್ನು ಕಲಿಸಬೇಕು, ಕಾನೂನಾತ್ಮಕವಾಗಿ ಏನು ಸಜಾ ಕೊಡಬೇಕು ಅವ್ರನ್ನ ಕೊಡಬೇಕಾಗಿದೆ. ಇದು ಇಡೀ ದೇಶದ ಯುವ ಜನತೆ ಇದನ್ನ ಜಾಗೃತರಾಗಬೇಕು. ಈ ದೇಶದಲ್ಲಿ ಎಲ್ಲರಿಗೆ ಸ್ವಾತಂತ್ರ್ಯ ಇದೆ, ಎಲ್ಲರಿಗೆ ಅಭಿಪ್ರಾಯಗಳಿದೆ. ಸಂವಿಧಾನದಲ್ಲಿ ಎಲ್ಲಾ ಜಾತಿ ಜನಾಂಗದವರು ಒಂದಾಗಿರ್ತಕ್ಕಂಥ ಈ ನಮ್ಮ ದೇಶದ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದಾದ್ರೆ ಮಾತ್ರ ನಮಗೆ ಈ ದೇಶ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆ.
ಹೋಗಿ ವಿಷ್ಣುವನ್ನೇ ಕೇಳು ಅನ್ನೋ ಸಿಜೆಐ ಮಾತಿಗೆ ಜಾಲತಾಣಗಳಲ್ಲಿ ಭಾರೀ ವಿರೋಧ ವ್ಯಕ್ತವಾಗಿತ್ತು. ವಿರೋಧ ಹೆಚ್ಚಾಗ್ತಿದ್ದಂತೆ ನಾನು ಎಲ್ಲಾ ಧರ್ಮಗಳನ್ನು ಗೌರವಿಸುತ್ತೇನೆ ಅಂತ ಗವಾಯಿ ಸ್ಪಷ್ಟನೆ ಕೊಟ್ಟಿದ್ರು. ಇತಿಹಾಸದಲ್ಲಿ ಯಾರೂ ಕೂಡ ಸಿಜೆಐ ಮೇಲಾಗಲಿ ಬೇರೆ ಜಡ್ಜ್ಗಳ ಮೇಲಾಗಲಿ ಶೂ ಎಸೆದಿರಲಿಲ್ಲ. ಆದ್ರಿವತ್ತು ಆ ಕೃತ್ಯ ನಡೆದು ಹೋಗಿದೆ. ಹೀಗಾಗಿ ಸುಪ್ರೀಂ ಘನತೆ ರಕ್ಷಿಸಬೇಕು, ವಕೀಲ ಕಿಶೋರ್ ರಾಕೇಶ್ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅನ್ನೋ ಆಗ್ರಹ ಹೆಚ್ಚಾಗಿದೆ. ಒಟ್ಟಾರೆ ಸುಪ್ರೀಂ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಕೃತ್ಯ ಮೆರೆದಿದ್ದು ಮಾತ್ರ ಖಂಡನೀಯ. Bureau report, News18.